ಇಲ್ಲಿ sec 4A is equal to cosec 3A minus 50 degree. 4A ಮತ್ತು 3A are acute angles ಅಂತ ಕೊಟ್ಟರೆ ವ್ಯಾಲ್ಯೂ ಆಫ್ ಎ ಪ್ಲಸ್ 75 ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಫಾರ್ಮುಲಾ ನೋಡ್ರಿ ಇಲ್ಲಿ sec theta is equal to cosec 90 minus theta ಆಕತಿ ಇಲ್ಲಿ. ಇಲ್ಲಿ sec 4A is equal to cosec 90 minus 3A minus 50 degree ಆಗುತ್ತೆ. ಅಂದ್ರೆ ಇದು sec 90 minus 3A minus 50 degree ಆಗುತ್ತೆ. ಇದು sec 4A ಐತಿ ಇಲ್ಲಿ. 4A is equal to 90 minus 3A plus 50 degree. 3 ಈಚೆ ಕಡೆ ಬಂದ್ರೆ 7A is equal to 140 degree. A is equal to 20 degree ಬರುತ್ತೆ. ನಮಗೆ ಎ ಪ್ಲಸ್ 70 75 ಕೇಳಿದ್ರೆ ಎ ಪ್ಲಸ್ 75, ಎ ವ್ಯಾಲ್ಯೂ 20 ಬಂದೈತಿ, ಅಂದ್ರೆ 95 ಡಿಗ್ರಿ ಆಗುತ್ತೆ. ನೋಡ್ರಿ, ಇಲ್ಲಿ ಒಂದು ಡಯಾಗ್ನೋಲದ್ದು ಒಂದು ರೆಕ್ಟಾಂಗ್ಯುಲರ್ ಡಯಾಗ್ನೋಲ್ ಕೊಟ್ಟರ ಮತ್ತು ಒಂದು ಸೈಡದ್ದು ವ್ಯಾಲ್ಯೂ ಕೊಟ್ಟರ, ಆಮೇಲೆ ಅದರ ಪೆರಿಮೀಟರ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇದು ಡಯಾಗ್ನಲ್ ಎಷ್ಟು ಕೊಟ್ಟಾರ ಇಲ್ಲಿ? 65 ಮೀಟರ್ ಕೊಟ್ಟರೆ, ಇದು 63 ಅಂತ ನಾನು. ನೋಡ್ರಿ, 63 square plus x square is equal to 65 square ಆಕತಿ. 63 ಸ್ಕ್ವೇರ್ ಎಷ್ಟಾಗತ್ತೆ ರೀ? 3969 plus x square is equal to 4225 ಆಕತಿ. X square is equal to 4225 minus 3969 ಆಕತಿ. ಇಲ್ಲಿ 256 ಎಕ್ಸ್ ಸ್ಕ್ವೇರ್ ಬರ್ತೈತಿ, ಎಕ್ಸ್ 16 ಬರ್ತೈತಿ. ಇಲ್ಲಿ ನಮಗೆ ಪೆರಿಮೀಟರ್ ಕೇಳ್ಯಾರ. Perimeter 2 into length plus breadth ಆಗುತ್ತೆ. 2 ಇಂಟು 63 ಪ್ಲಸ್ 16, 2 ಇಂಟು 79 ಆಗುತ್ತೆ. ಅಂದ್ರೆ 158 ಮೀಟ್ರ್ ಬರ್ತದೆ ಪೆರಿಮೀಟರ್. ತರಗತಿ ಒಳಗೆ 30 ವಿದ್ಯಾರ್ಥಿಗಳು ಒಂದು ಪರೀಕ್ಷೆ ಭಾಗವಹಿಸ್ತಾರೆ. ಅದ್ರ 12 ವಿದ್ಯಾರ್ಥಿಗಳ ಸರಾಸರಿ ಸಂಖ್ಯೆ 80 ಐತಿ ಮತ್ತು ಉಳಿದ ವಿದ್ಯಾರ್ಥಿಗಳ ಸರಾಸರಿ ಸಂಖ್ಯೆ 75 ಐತಿ. ತರಗತಿ ಟೋಟಲ್ ಎವರೇಜ್ ಎಷ್ಟೈತಿ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಟೋಟಲ್ ಸ್ಟೂಡೆಂಟ್ ಎಷ್ಟು ಅದಾರ ಇಲ್ಲಿ? 30 ಅದಾರ. ಎಷ್ಟು? 12 ವಿದ್ಯಾರ್ಥಿಗಳು, 12 ಸ್ಟೂಡೆಂಟ್ ಎವರೇಜ್ ಎಷ್ಟು ಕೊಟ್ಟಾರ? 80 ಕೊಟ್ಟಾರ. ಎಷ್ಟು ಆಗತ್ತೆ ಇದು? 960 ಆಗತ್ತೆ. ಉಳಿದಿದ್ದು ಎಷ್ಟು? 18 ಸ್ಟೂಡೆಂಟ್. 18 ಸ್ಟೂಡೆಂಟ್ ಇದು 75 ಕೊಟ್ಟಾರ. ಎಷ್ಟಾಗತ್ತೆ ರೀ ಇದು? 1350 ಆಗುತ್ತೆ. ಟೋಟಲ್ ಎವರೇಜ್ ಕೇಳ್ಯಾರ ನಮ್ಗೆ. 1350 ಪ್ಲಸ್ 960 ಡಿವೈಡೆಡ್ ಬೈ 30 ಆಗುತ್ತೆ. ಎಷ್ಟಾಗತ್ತೆ ರೀ ಇದು? ಟೋಟಲ್ ಎವರೇಜ್ 2310 ಡಿವೈಡೆಡ್ ಬೈ 31, ಏಳು ಮೂರಲೆ 21, ಏಳು ಮೂರಲೆ 21 ಅಂದ್ರೆ 77 ಆಕತಿ. ನೋಡ್ರಿ, ಇಲ್ಲಿ AB is equal to x plus 3 ಐತಿ, BC 2x ಐತಿ, AC 4x minus 5 ಐತಿ. ವ್ಯಾಲ್ಯೂ ಎಕ್ಸ್ ವ್ಯಾಲ್ಯೂ ಏನಂತ ಕಂಡು ಕೇಳ್ಯಾರ ಇಲ್ಲಿ. B lies in on AC ಐತಿ ಇಲ್ಲಿ. ನೋಡ್ರಿ, ಎ ಟು ಸಿ ಐತಿ, ಬಿ ಇದ್ರೊಳಗೆ ಐತಿ ಇಲ್ಲಿ. A to B x plus 3 ಕೊಟ್ಟಾರ, B to C 2x ಕೊಟ್ಟಾರ. ಇದು ಟೋಟಲ್ ವ್ಯಾಲ್ಯೂ 4x minus 5 ಕೊಟ್ಟಾರ. ನೋಡ್ರಿ, AB plus BC is equal to AC ಆಕತಿ. X plus 3 plus 2x is equal to 4x minus 5 ಆಕತಿ. 3x plus 3 is equal to 4x minus 5 ಆಕತಿ. Plus 8 is equal to x, x value 8 ಬರುತ್ತೆ. ಇಲ್ಲಿ 18 ನಿಮಿಷನಾಗ ಗಂಟೆ ಮುಳ್ಳು ಏರ್ಪಡಿಸುವ ಕೋನ ಎಷ್ಟು ಅಂತಂದು ಕೇಳಿರಿ ಇಲ್ಲಿ. ನೋಡಿರಿ, ಟೋಟಲ್ 360 degree divide by 12 ತಾಸು ಇರ್ತೈತಿ. ಒಂದು ತಾಸಿಗೆ 30 ಡಿಗ್ರಿ ಆಗುತ್ತೆ. ಅಂದ್ರೆ ನಮ್ಗೆ 18 ನಿಮಿಷಕ್ಕೆ ಬೇಕಂದ್ರೆ ಇದು 30 ಅಪಾನ್ 60 ನಿಮಿಷ ಇಂಟು 18, 0 0 6 3 18, ಅಂದ್ರೆ 18 ನಿಮಿಷನಾಗ 9 ಡಿಗ್ರಿ ಆಗುತ್ತೆ. ನೋಡ್ರಿ, ಒಬ್ಬ ಮನುಷ್ಯರು ಒಟ್ಟು 15 ರೂಪಾಯಿಗೆ 15 ರೀತಿ ವಸ್ತುಗಳನ್ನ ಖರೀದಿಸ್ತಾನೆ. ಅವುಗಳನ್ನು ಪ್ರತಿಯೊಂದು 1.23ಕ್ಕೆ ಮಾರ್ತಾನೆ. ಅವನ ಲಾಭ ಶೇಕಡಾವಾರು ಎಷ್ಟು ಅಂತ ಕೇಳ್ತಾನೆ. ಒಂದು ವಸ್ತುವಿನ ಕಾಸ್ಟ್ ಪ್ರೈಸ್ ಆಕತ್ರಿ ಎಷ್ಟಾಗತ್ತೆ? 1 ರೂಪಾಯಿ ಆಗುತ್ತೆ ಇಲ್ಲಿ. ಅದ ಸೆಲ್ಲಿಂಗ್ ಪ್ರೈಸ್ 1.23 ಐತಿ. ಇಲ್ಲಿ ಪ್ರಾಫಿಟ್ ಎಷ್ಟಾಗತ್ತೆ ರೀ? 1.23 ಮೈನಸ್ 1 ಮಾಡಿದ್ರೆ 0.23 ಪ್ರಾಫಿಟ್ ಆಕತಿ. ಪರ್ಸೆಂಟೇಜ್ ಕೇಳ್ಯಾರ. Percentage profit 0.23 upon 1 into 100 ಮಾಡ್ಬೇಕು. ಅಂದ್ರೆ 23% ಪ್ರಾಫಿಟ್ ಆಗತ್ತೆ. ಇವಾಗ ಇಲ್ಲಿ ಸ್ಟೇಟ್ಮೆಂಟ್ ನೋಡ್ರಿ, ಆಲ್ ಟಾಯ್ಸ್ ಆರ್ ಪ್ಲಾಸ್ಟಿಕ್ ಕೊಟ್ರ. All toys are plastic, all plastic are disposable, some toys are fibers ಐತಿ. Some toys are fibers. ನೋಡ್ರಿ, some fibers are plastic, fibers are plastic ಐತಿ. ಒಂದನೇದು ಕರೆಕ್ಟ್ ಐತಿ. Some disposal are plastic, some disposal are plastic correct ಐತಿ. ನೋ ಫೈಬರ್ is disposable ಐತಿ. ಫೈಬರ್ ಡಿಸ್ಪೋಸಬಲ್ ಸಮ್ ಅದಾವ್ರಿ, ಹಂಗಾಗಿ ಇದು ತಪ್ಪಾಕೈತಿ. ಹಂಗಾದ್ರೆ 1 ಮತ್ತು 2 ಫಾಲೋ ಮಾಡ್ತೈತಿ. ನೋಡ್ರಿ, ಎರಡು ಕೋನಗಳು ಪೂರಕ ಕೋನಗಳಾಗಿವೆ. ದೊಡ್ಡ ಕೋನವು ಚಿಕ್ಕ ಕೋನದ ಮೂರರಷ್ಟಿಗಿಂತ 6 ಡಿಗ್ರಿ ಕಡಿಮೆ ಐತಿ. ಹಂಗಾರೆ ದೊಡ್ಡ ಕೋನದ ಅಳತೆ ಎಷ್ಟು ಅಂತಂದು ಕೇಳ್ರಿ ಇಲ್ಲಿ. ಇಲ್ಲಿ ಚಿಕ್ಕದು ಎಷ್ಟಾಗತ್ತೆ ರೀ? ಇಲ್ಲಿ ಎಕ್ಸ್ ಡಿಗ್ರಿ ಇರಲಿ, ದೊಡ್ಡದು 3x minus 6 degree ಇರಲಿ. ಇಲ್ಲಿ ಕಾಂಪ್ಲಿಮೆಂಟ್ರಿ ಆ್ಯಂಗಲ್ ಅದು, ಅಂದ್ರೆ ಪೂರಕ ಕೋನಗಳಾಗ್ಯಾವ ಇಲ್ಲಿ. ಅಂದ್ರೆ ಎಷ್ಟಾಗತ್ತೆ ರೀ total sum? Complementary angle sum ಎಷ್ಟು ಇರ್ತೈತೆ ಅಂದ್ರೆ ಇಲ್ಲಿ 90 ಡಿಗ್ರಿ ಇರ್ತೈತಿ. ಅಂದ್ರೆ x plus 3x minus 6 is equal to 90 degree, 4x is equal to 96 degree, x is equal to 24 degree ಬರ್ತೈತಿ. ನಮಗೆ ದೊಡ್ಡ ಕೋನದ ಅಳತೆ ಕೇಳ್ಯಾರ. ಅಂದ್ರೆ ದೊಡ್ಡ ಕೋನ ಎಷ್ಟೈತ್ರಿ ಇಲ್ಲಿ? 3x minus 6 degree ಐತಿ. 3 ಇಂಟು 24 ಮೈನಸ್ 6 ಆಗುತ್ತೆ. 72 ಡಿಗ್ರಿ ಮೈನಸ್ 6 ಅಂದ್ರೆ ದೊಡ್ಡ ಕೋನ 66 ಡಿಗ್ರಿ ಬರ್ತೈತಿ. 3x minus 2y is equal to 10 ಮತ್ತು ಎಕ್ಸ್ ಇಂಟು ವೈ 11 ಐತಿ. 27 x cube minus 8y cube value ಕೇಳ್ಯಾರ ಇಲ್ಲಿ. ಫಾರ್ಮುಲಾ ಇಲ್ಲಿ x cube minus y cube is equal to x minus y whole cube plus 3xy into x minus y ಆಕತಿ. X cube minus y cube ಏನಾಗುತ್ತೆ ಇಲ್ಲಿ? 27 x cube minus 8y cube is equal to x minus y cube ಅಂದ್ರೆ ಈ ವ್ಯಾಲ್ಯೂ ಆಕತಿ 10 cube plus 3 into x value 10, y value 3x minus 2, 3 into 2, 3 into 2, 10 into 11 ಆಗುತ್ತೆ ಇದು. ಅಂದ್ರೆ 1000 ಪ್ಲಸ್ ಇವಿಷ್ಟು ಮಲ್ಟಿಪ್ಲೈ ಮಾಡಿದ್ರೆ 1980 ಆಗುತ್ತೆ. ಟೋಟಲ್ 2980 ಆಗತ್ತೆ. 10,000 ಮತ್ತು 10% ವಾರ್ಷಿಕ ಚಕ್ರ ಬಡ್ಡಿ ಪ್ರಕಾರ ಎಷ್ಟು ವರ್ಷಗಳು 13,310 ಆಗುತ್ತೆ ಅಂತಂದು ಕೇಳಿರಿ. ಇಲ್ಲಿ formula amount is equal to principal 1 plus R upon 100 ಎಷ್ಟು ಎನ್ ಆಕತಿ. ಅಮೌಂಟ್ ಎಷ್ಟೈತ್ರಿ ಇಲ್ಲಿ? 13,310, ಪ್ರಿನ್ಸಿಪಲ್ 10,000 ಐತಿ. 1 plus 10 upon 100 is equal to N, 0 0 ಆಗತ್ತೆ ಇಲ್ಲಿ. 13,310 upon 10,000 is equal to 11 upon 10 ಆಕತಿ ರೇಸ್ ಟು ಎನ್. ಇದು 11 upon 10 whole cube 3 ಆಗುತ್ತೆ. 11 upon 10 raise to n. N value ಇಲ್ಲಿ 3 ವರ್ಷ ಆಗತ್ತೆ. 3 3ಕ್ಕೆ 12, 3ಲಿಂದ 12 ಆಕತಿ. 25ರಿಂದ 72, 78 ಆಕತಿ. 21ರಿಂದ ಎಷ್ಟು ಬರ್ತಂತ ಕೇಳಿರಿ ಇಲ್ಲಿ. 3 into 3 plus 3 ಮಾಡಿದ್ರೆ 12 ಬಂದೈತಿ. 25 into 3 plus 3 ಮಾಡಿದ್ರೆ 78 ಆಕತಿ. 21 ಇಂಟು 3 ಪ್ಲಸ್ 3 ಮಾಡಿದ್ರೆ 63 ಪ್ಲಸ್ 3 66 ಬರ್ತೈತಿ ಇಲ್ಲಿ. 23 ನಿಮಿಷ ಗಂಟೆ ಮುಳ್ಳು ಏರ್ಪಡಿಸುವ ಕೋನ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. 360 ಡಿಗ್ರಿ ಡಿವೈಡ್ ಬೈ 12 ತಾಸು, ಒಂದು ತಾಸಿಗೆ 30 ಡಿಗ್ರಿ ಆಗುತ್ತೆ. ಅಂದ್ರೆ 60 ನಿಮಿಷಕ್ಕೆ 30 ಡಿಗ್ರಿ ಆಗುತ್ತೆ. 18 ನಿಮಿಷಕ್ಕೆ ಎಷ್ಟಾಗುತ್ತೆ? 30 ಅಪಾನ್ 60 ಇಂಟು, ಸಾರಿ, 23 ಡಿಗ್ರಿ, ಮೂರಂದ್ರೆ ಮೂರು ಎರಡ್ಲಿ, ಅಂದ್ರೆ 11.5 ಡಿಗ್ರಿ ಆಗುತ್ತೆ ಇಲ್ಲಿ. ಎ ಮತ್ತು ಬಿ ಕ್ರಮವಾಗಿ 42,000 ಮತ್ತು 56,000 ಒಂದು ಬಿಸ್ನೆಸ್ನಾಗ ಹೂಡಿಕೆ ಮಾಡ್ತಾರೆ. ವರ್ಷದ ಕೊನೆಯಲ್ಲಿ ಅವ್ರ ಟೋಟಲ್ ಪ್ರಾಫಿಟ್ 87,220 ಆಗೈತಿ. ಹಂಗಾರೆ ಬಿ ಶೇರ್ ಎಷ್ಟು ಅಂತಂದು ಕೇಳಿದ್ರೆ ಲಾಭದೊಳಗೆ ಎಷ್ಟು ಬಿ ಎಷ್ಟು ಐತ್ರಿ ಇಲ್ಲಿ? 42,000, ಒಂದು 56,000 ಐತಿ ಬಿದು. 0 0 ಕ್ಯಾನ್ಸಲ್ ಆಕತಿ. ಏಳು ಆರ್ಲೆ ಏಳು ಎಂಟ್ಲೆ 56, ಎರಡು ಮೂರ್ಲೆ 3:4 ಪ್ರಾಫಿಟ್ ಆಕತಿ. ಬಿ ಪ್ರಾಫಿಟ್ ಎಷ್ಟೈತ್ರಿ? 4. Total divide by 7 into 87,220 ಆಕತಿ. ಟೋಟಲ್ ಪ್ರಾಫಿಟ್ ಎಷ್ಟಾಗತ್ತೆ ರೀ ಬಿದು ಇಲ್ಲಿ? ಬಿ ಪ್ರಾಫಿಟ್ 49,840 ರೂಪಾಯಿ ಪ್ರಾಫಿಟ್ ಆಕತಿ. ಪಿ ಮತ್ತು ಕ್ಯೂನ ವಯಸ್ಸಿನ ಮೊತ್ತ ಕ್ಯೂ ಮತ್ತು ಆರ್ ವಯಸ್ಸಿನ ಮೊತ್ತಕ್ಕಿಂತ 15 ವರ್ಷ ಜಾಸ್ತಿ ಐತಿ. ಆರ್ನ ವಯಸ್ಸು ಪಿನ ವಯಸ್ಸಿಗಿಂತ ಹೋಲಿಸಿದ್ರೆ ಎಷ್ಟು ವರ್ಷಗಳು ಕಡಿಮೆ ಐತಿ ಅಂತಂದು ಕೇಳ್ಯಾರ ಇಲ್ಲಿ. ಅಂದ್ರೆ ನೋಡ್ರಿ, ಪಿ ಪ್ಲಸ್ ಕ್ಯೂ ಮಾಡಿದ್ರೆ ಕ್ಯೂ ಪ್ಲಸ್ ಆರ್ ಈಕ್ವಲ್ ಆಕತಿ ಪ್ಲಸ್ 15 ವರ್ಷ. ಅಂದ್ರೆ ಇವ್ರು 15 ವರ್ಷ ಜಾಸ್ತಿ ಇರ್ತಾರೆ, ಇವರು 15 ವರ್ಷ ಕಮ್ಮಿ ಇರ್ತಾರೆ. ಹಂಗಾಗಿ ಇವ್ರು ಪ್ಲಸ್ 15 ಮಾಡ್ತೈತಿ. ಅಂದ್ರೆ ಕ್ಯೂ ಕ್ಯೂ ಕ್ಯಾನ್ಸಲ್ ಆಕತಿ ಇಲ್ಲಿ. ಪಿ ಮೈನಸ್ ಆರ್ ಆದ್ರೆ ಎಷ್ಟಾಗತ್ತೆ ಇಲ್ಲಿ? 15 ವರ್ಷ. ಅಂದ್ರೆ ಆರ್ ಪಿಕಿನ ಎಷ್ಟು ಅನ್ನೋದಂದ್ರೆ 15 ವರ್ಷ ನಾವು ಇಲ್ಲಿ.
ಈ ಸೀರೀಸ್ ನೋಡ್ರಿ ಇಲ್ಲಿ 2, 14, 70, 210 ಐತಿ. 2 ವೇಳೆ ಇಂಟು ಮಾಡಿದ್ರೆ 2 ವೇಳೆ 14 ಆಗುತ್ತೆ. ಇಂಟು 5 ಮಾಡಿದ್ರೆ 70 ಆಕತಿ. ಇಂಟು 3 ಮಾಡಿದ್ರೆ 210 ಆಗೈತಿ. ಅಂದ್ರೆ 2 ಕಮ್ಮಿ ಮಾಡ್ಕೊಂತ ಹೋಗ್ಯಾರ. ಇಂಟು 1 ಮಾಡಿದ್ರೆ ಎಷ್ಟು ಬರ್ತದೆ? 210 ಬರ್ತದೆ ಇಲ್ಲಿ.